ಭುವನ್. ನಾನು ಕೆಪಿಎಸ್ ಶಾಲೆಯಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಕಲೋತ್ಸವದಲ್ಲಿ ಥಿಯೇಟರ್ ಮೋನೋ ಆಕ್ಟ್ ಮಾಡುತ್ತಿದ್ದೇನೆ. ನಾನು ಮಾಡುತ್ತಿರುವ ಮೋನೋ ಆಕ್ಟ್ ಅಂಗುಲಿಮಾಲ. ಒಂದು ಊರಿನಲ್ಲಿ ಒಬ್ಬ ಸ್ಮರಣೆ ಇದ್ದನು. ಅವನು ಬಲು ಕ್ರೂರಿ. ಅವನನ್ನು ಊರ ಜನ ಕೀಳಾಗಿ ಕಾಣುತ್ತಿದ್ದರು. ಆದ ಆದ್ದರಿಂದ ಅದನ್ನು ಮನನೊಂದು ಸಾವಿರ ಜನರನ್ನು ಕೊಲ್ಲುತ್ತೇನೆಂದು ಶಪಥ ಮಾಡಿದ್ದನು. ಒಂದು ದಿನ ಬುದ್ಧ ಅವನಿರುವ ದಾರಿಯಲ್ಲಿ ಸಾಗುತ್ತಿದ್ದರು. ಅದನ್ನು ಕಂಡ ಊರ ಜನರು, ಈ ದಾರಿಯಲ್ಲಿ ಹೋಗಬೇಡಿ, ಒಬ್ಬ ಕ್ರೂರಿ ಕೊಲೆಗಾರ ಇದ್ದಾನೆ ಎಂದು ಎಚ್ಚರಿಸಿದರು. ಆದರೂ ಬುದ್ಧ ಭಯಪಡದೆ ಅದೇ ದಾರಿಯಲ್ಲಿ ಸಾಗುತ್ತಿದ್ದಾಗ ಎದುರಾದ ವ್ಯಕ್ತಿಯೇ ಅಂಗುಲಿಮಾಲ. ಯಾ ಈಗ ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ಮೋನೋ ಆಕ್ಟ್ ಮಾಡುತ್ತಿದ್ದೇನೆ. ನಿಂತರೆ ಬುದ್ಧ, ಇಲ್ಲಿ ನಿಂತರೆ ಅಂಗುಲಿಮಾಲ. ಆ ವ್ಯಕ್ತಿಗೆ ನನ್ನ ಬಗ್ಗೆ ಅರಿವಿಲ್ಲ ಎನಿಸುತ್ತದೆ. ನನ್ನ ಬಗ್ಗೆ ತಿಳಿದಿದ್ದರೆ ದಾರಿಯಲ್ಲೇ ಬರುತ್ತಿರಲಿಲ್ಲ. ಏ ನಿಲ್ಲು, ಮುಂದೆ ಬರಬೇಡ. ನಾನು ಅಂಗುಲಿಮಾಲ. ಇಲ್ಲಿಯವರೆಗೂ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು ಕೊಂದು ಮುಗಿಸಿದ್ದೇನೆ. ನಿನ್ನನ್ನು ಕೊಲ್ಲಲು ನನಗೆ ಯಾಕೋ ಮನಸ್ಸಾಗುತ್ತಿಲ್ಲ. ನಾನು ಯಾ ನೀನು ಸನ್ಯಾಸಿ ಅಂತ ಕಾಣುತ್ತಿರುವೆ. ನನಗೆ ಯಾವುದೇ ಧರ್ಮದ ಮೇಲೆ ನಂಬಿಕೆ ಇಲ್ಲ. ಆದರೂ ನಿನ್ನನ್ನು ಕೊಲ್ಲಲು ನನಗೆ ಮನಸ್ಸಾಗುತ್ತಿಲ್ಲ. ನನ್ನ ತಾಯಿಯೇ ನನ್ನನ್ನು ತಡೆಯಲು ಬಂದರೆ ಅವಳನ್ನು ಕೊಂದು ನನ್ನ ಶಪಥವನ್ನು ಪೂರೈಸುತ್ತೇನೆ. ಏ, ಅಷ್ಟು ಹೇಳಿದರೂ ಮುಂದೆ ಬರುತ್ತಿರುವೆಯಾ? ಹೇ ಹುಚ್ಚ, ಅಲ್ಲಿ ಏನಿಲ್ಲು. ನಾನೆಲ್ಲಿ ಮುಂದೆ ಬರುತ್ತಿರುವೆ? ಬರುತ್ತಿರುವುದು ನೀನು. ನಾನು ಮುಂದೆ ಬರುತ್ತಿರೋಣ, ಮುಂದೆ ಬರುತ್ತಿರುವುದು ನೀನು. ನಾನು ಕುಂತ ಸ್ಥಳದಲ್ಲೇ ಕುಂತಿದ್ದೇನೆ. ನೀನು ದೊಡ್ಡ ಹುಚ್ಚನೇ ಸರಿ. ಮುಂದೆ ಬರುತ್ತಿಲ್ಲ. ನಾನು ನನ್ನ ಗುರಿ ಸಾಧನೆ ಎಲ್ಲವೂ ಮುಗಿದಿದೆ. ಮುಂದೆ ಬರುತ್ತಿರುವುದು ನೀನು, ಕೊಲ್ಲಲು ಬರುತ್ತಿರುವುದು ನೀನು. ಹೇ ಹುಚ್ಚ, ನನ್ನ ಮುಂದೆ ನಿನ್ನ ಬುದ್ಧಿವಂತಿಕೆ ಪ್ರದರ್ಶನ ಮಾಡಬೇಡ. ನನ್ ನಾನು ಸತ್ತರೆ ನನ್ನ ದೇಹವನ್ನು ಜನರು ಸುಟ್ಟು ಹಾಕುತ್ತಾರೆ. ನನ್ನ ದೇಹದಿಂದ ಯಾರಿಗೂ ಪ್ರಯೋಜನವಿಲ್ಲ. ಕತ್ತರಿಸು ನನ್ನ ತಲೆಯನ್ನು, ತಗೋ ನನ್ನ ಬೆರಳನ್ನು. ಸರಿ, ನಿನ್ನನ್ನು ಕತ್ತರಿಸಿ ನನ್ನ ಪ್ರತಿಜ್ಞೆಯನ್ನು ಈಡೇರಿಸುತ್ತೇನೆ. ಶಾಂತನಾಗು, ಶಾಂತನಾಗು. ನೀನು ನನ್ನನ್ನು ಕತ್ತರಿಸುವ ಮೊದಲು ನಂದೊಂದು ಆಸೆಯನ್ನು ಈಡೇರಿಸುವೆಯಾ? ಏನು ನಿನ್ನ ಆಸೆ ಹೇಳಿಬಿಡು. ಅಗೋ ನೋಡು, ಅಲ್ಲಿ ಮರದ ಕೊಂಬೆ, ಅದನ್ನು ಕತ್ತರಿಸು. ಇಷ್ಟೆಯೋ? ತಗೋ. ನಿಲ್ಲು ನಿಲ್ಲು, ಪುನಃ ಮರದ ಕೊಂಬೆಯನ್ನು ಹಾಗೆಯೇ ಜೋಡಿಸು. ಏ ಮೂರ್ಖ, ಅದು ಹೇಗೆ ಸಾಧ್ಯ? ಅದು ಅಸಾಧ್ಯ. ಛೀ! ಮಾಡುವ ಕೆಲಸವನ್ನು ಚಿಕ್ಕ ಮಕ್ಕಳು ಕೂಡ ಮಾಡುತ್ತಾರೆ. ಆದರೆ ನಮಗೆ ಸೃಷ್ಟಿಸಲು ಸಾಧ್ಯವಿಲ್ಲ ಅಂದ್ರೆ ನಾಶ ಮಾಡಲು ಅಧಿಕಾರ ಕೊಟ್ಟವರು ಯಾರು? ನೀನು ಇಷ್ಟು ಜನರ ತಲೆಯನ್ನು ಹೇಗೆ ಕಡಿದೆ? ಅಯ್ಯೋ, ನಾನು ಈ ರೀತಿಯಲ್ಲಿ ಎಂದಿಗೂ ಯೋಚನೆ ಮಾಡಿಲ್ಲ. ನನ್ನನ್ನು ಕ್ಷಮಿಸಿ ಬಿಡು ಗುರುವೇ. ನನಗೆ ಸೃಷ್ಟಿಸಲು ಒಳ್ಳೆಯ ದಾರಿಯನ್ನು ತೋರಿಸು. ನೀನು ನನ್ನ ಶಿಷ್ಯನಾಗಿ ಸನ್ಮಾರ್ಗಿಯಾಗಿ ನಡೆ.